ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಇಲ್ಲಿ ಕುಣಿಗಲ್ ಪಟ್ಟಣದಲ್ಲಿದ್ದೀವಿ. ಇಲ್ಲಿ ವಾಸವಿ ಜಯಂತಿ ನಡೀತಾ ಇದೆ. ವಾಸವಿ ಜಯಂತಿ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು, ವಾಸವಿ ತಾಯಿಯನ್ನು ರಥದಲ್ಲಿ ಕೂರಿಸಿ ಮೆರವಣಿಗೆ ಮಾಡುವಂಥ ಒಂದು ಉತ್ತಮವಾದ ಅದ್ಧೂರಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ವಾಸವಿ ಜಯಂತಿ ಹೇಗೆ ನಮಗೆ ಗೋಚರಿಸುತ್ತೆ ಅಂದರೆ, ಸಾಮಾನ್ಯವಾಗಿ ಆರ್ಯವೈಶ್ಯ ಸಮಾಜದವರು ತಾವು ಮಾಡುವಂಥ ವ್ಯಾಪಾರ, ಅಂಗಡಿ ಮುಂಗಟ್ಟು ಇಂಥ ಸ್ಥಳಗಳಲ್ಲಿ ಅವರು ತಮ್ಮ ಒಂದು ತಿಂಗಳು ಮೊದಲೇ ಒಂದು ಬೋರ್ಡ್ ಹಾಕಿರ್ತಾರೆ, ವಾಸವಿ ಜಯಂತಿ ಪ್ರಯುಕ್ತ ರಜಾ ಇರುತ್ತದೆ ಅಂತ ಹೇಳಿ. ಅಂದರೆ ಆ ವಾಸವಿ ಜಯಂತಿಯನ್ನು ಆ ಸಮಾಜದವರು ವಿಶೇಷವಾಗಿ ಆಚರಣೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ವಿಶೇಷವಾದ ಒಂದು ದಾಖಲಾತಿ ಅಂತಲೇ ಹೇಳ್ಬೋದು. ಕುಣಿಗಲ್ ಪಟ್ಟಣದಲ್ಲಿ ಕೂಡ ಅದೇ ರೀತಿ ಅದ್ಧೂರಿಯಾಗಿ ಒಂದು ವಾಸವಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಪಟಾಕಿ ಎಲ್ಲ ಸಿಡಿಸ್ತಾ ಇದ್ದಾರೆ. ಮಹಿಳೆಯರು ಕೂಡ ಒಂದು ಆ ಮೆರವಣಿಗೆಯಲ್ಲಿ ಭಾಗವಹಿಸಿ ಆ ವಾಸವಿಯ ಹಲವಾರು ಸ್ತೋತ್ರಗಳನ್ನು ಜಪಿಸ್ತಾ ಇದ್ದಾರೆ. ನೀವು ನೋಡ್ಬೋದು, ಪ್ರತಿಯೊಬ್ಬರು ಕೂಡ ಹೀಗೆ ಒಂದು ಖುಷಿಯಲ್ಲಿ, ಸಂತೋಷದಲ್ಲಿ ಏನು ತಮ್ಮ ಆರಾಧ್ಯ ದೈವ ಆ ವಾಸವಿ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾವು ಒಂದಿಷ್ಟು ಮಾಹಿತಿಯನ್ನು ತಿಳಿತಾ ಹೋಗೋಣ. ಯಾಕೆ ಅಂತ ಅಂದರೆ, ಈ ವಾಸವಿ ಯಾರು, ವಾಸವಿ ಜಯಂತಿನ ಏಂತಕ್ಕೆ ಆಚರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿತಾ ಹೋಗೋಣ. ಸ್ನೇಹಿತರೆ, ಈಗ ವಾಸವಿ ದೇವಾಲಯದ ಅರ್ಚಕರಾದ ರಾಮಲಿಂಗ ಗುಪ್ತ ಅವರು ನಮ್ಮ ಜೊತೆ ಇದ್ದಾರೆ. ಈಗ ಅವ್ರ ಜೊತೆ ಮಾತಾಡೋಣ. ಏಕೆ ಅಂತ ಅಂದರೆ ವಾಸವಿ ಜಯಂತಿ ಏನು ಆಚರಣೆ ಅಂತ ಹೇಳಿ. ಗುರುಗಳೇ, ತಾವು ಒಂದಿಷ್ಟು ಮಾಹಿತಿ ಕೊಡ್ತೀರಾ ನಮ್ಮ ನೋಡುಗರಿಗೆ?
ಜೈ ವಾಸವಿ. ಎಲ್ಲ ಭಕ್ತ ಮಹಾಶಯರಿಗೆ ಅಮ್ಮನವರ ಕೃಪಾ ಆಶೀರ್ವಾದಗಳು. ವಾಸವಿ ಜಯಂತಿ ಇಂದು ಏನಕ್ಕೆ ಆಚರಣೆ ಮಾಡ್ತೀವಿ ಅಂದರೆ, ಅಮ್ಮನವರ ಹುಟ್ಟಿದಂಥ ದಿನ. ಆದ್ದರಿಂದ ಇವತ್ತು ಈ ವಾಸವಿ ಜಯಂತಿಯ ಕಾರ್ಯಕ್ರಮನ ನಮ್ಮ ದೇಶದಾದ್ಯಂತ ಮಾಡ್ತೀವಿ ಎಲ್ಲ ಆರ್ಯವೈಶ್ಯ ಮಹಾಜನಗಳು. ಮತ್ತು ಕುಣಿಗಲ್ನಲ್ಲಿರೋ ವಾಸವಿ ಅಮ್ಮನವರ ದೇವಸ್ಥಾನ ಸುಮಾರು ನೂರು ವರ್ಷಗಳು ದಾಟಿದ್ದು, ಇವಾಗ ಹೊಸದಾಗಿ ಆ ಅಮ್ಮನವರ ದೇವಸ್ಥಾನನ ಮಾಡ್ತಾಯಿದ್ದೀವಿ. ಹೊಸದಾಗಿ ಕಲ್ಲಿನ ಕಟ್ಟಡನ ಪ್ರಾರಂಭ ಮಾಡಿದ್ದೀವಿ. ಮತ್ತು ಅಮ್ಮನವರು
ಅಲ್ಲಿ ಈ ವಾಸವಿ ಜಯಂತಿಯನ್ನು ಏಕೆ ಆಚರಣೆ ಮಾಡೋದು, ಯಾವ ಥರ, ಏನು, ಅದ್ರ ಬಗ್ಗೆ ಒಂದಿಷ್ಟು ತಿಳಿಸ್ಕೊಡಿ.
ಅಮ್ಮನವರು ನಮ್ಮ ಜನಾಂಗಕ್ಕೋಸ್ಕರ, ಅಂದರೆ ವೈಶ್ಯ ಜನಾಂಗಕ್ಕೋಸ್ಕರ ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಅಮ್ಮನವರು ಈ ಈ ಒಂದು ಪವಿತ್ರವಾದ ದಿನನ ವಿಜೃಂಭಣೆಯಿಂದ ದೇಶದಾದ್ಯಂತ ಆಚರಣೆ ಮಾಡ್ತೀವಿ.
ಇನ್ನೇನು ಮಹಿಮೆ ಏನು ಅಮ್ಮನವ್ರ ಮಹಿಮೆ ಹೇಗೆ, ಯಾವ ಥರ?
ಅಮ್ಮನವರು ಪಾರ್ವತಿ ಅಂಶದಲ್ಲಿ ಹುಟ್ಟಿ ಅವರು ನಗರೇಶ್ವರ ಅಂದರೆ ಈಶ್ ಈಶ್ವರನ್ನೇ ವಿವಾಹ ಆದರು. ಅವರು ಜಾತಿಗೆ ಬೆಲೆ ಕೊಟ್ಟು, ಅಂದರೆ ವೈಶ್ಯ ಜನಾಂಗದಲ್ಲಿ ಹುಟ್ಟಿ ಆ ವೈಶ್ಯ ಜನಾಂಗದಕ್ಕೋಸ್ಕರ ಅಮ್ಮನವರು ಕ್ಷತ್ರಿಯರಾದ ರಾಜನನ್ನು ವಿವಾಹ ಮಾಡಲಿಕ್ಕೆ ಅವರು ಬಂದ್ರೂ ಕೂಡ ಅಮ್ಮನವರು ಅಂತರ್ಜಾತಿ ವಿವಾಹವನ್ನು ನಿಷೇಧಿಸಿ ನಮ್ಮ ಜಾತಿಗೋಸ್ಕರ ಅವರು ಅಗ್ನಿ ಪ್ರವೇಶ ಮಾಡ್ತಾರೆ. ಅಂದರೆ ಶಿವನಲ್ಲಿ ಐಕ್ಯವಾಗ್ತಾರೆ. ಅದಕ್ಕೋಸ್ಕರ ಅಮ್ಮನವರು ಅಂದು ಮಾಘಶುದ್ಧ ಬಿದಿಗೆ ಎಂದು ಅಮ್ಮನವರು ವಿಶ್ವರೂಪ ದರ್ಶನ ತೋರಿಸಿ ಆತ್ಮಾರ್ಪಣೆ ಮಾಡ್ಕೊತಾರೆ. ಅದೇ ರೀತಿ ಇಂದು ವೈಶಾಖ ಶುದ್ಧ ದಶಮಿಯ ದಿನ ಅಮ್ಮನವರು ಹುಟ್ಟಿದ್ರಿಂದ ಅವರ ಜಯಂತಿಯನ್ನು ಆಚರಿಸ್ತೇವೆ.
ಓಕೆ ಸ್ನೇಹಿತರೆ, ನೀವು ಕೇಳಿದ್ರಲ್ಲ, ವಾಸವಿ ಜಯಂತಿ ಆಚರಣೆ ಒಂದು ವಿಶೇಷವಾದ ಕಥನವನ್ನು ಇವರು ಹೇಳಿದ್ದಾರೆ. ಏನು ಅಂತ ಅಂದರೆ ನೋಡಿ, ಆ ಪಾರ್ವತಿ ರೂಪದಲ್ಲಿ ಬಂದಂಥ ಆ ತಾಯಿ ಶಿವನಲ್ಲಿ ಐಕ್ಯ ಆಗೋದಕ್ಕೆ ಅಂತ ಹೇಳಿ ಈ ಆರ್ಯವೈಶ್ಯ ಸಮಾಜದ ಒಂದು ಆರಾಧ್ಯ ದೈವ ಆಗಿದ್ದಾರೆ ಅನ್ನೋದನ್ನು ಹೇಳಿದ್ದಾರೆ. ಇಲ್ಲಿ ಅನ್ನದಾನ ಮಾಡ್ತಾ ಇದ್ದಾರೆ ವಾಸವಿ ಒಂದು ಜಯಂತಿ ಪ್ರಯುಕ್ತ. ಈಗ ಸ್ನೇಹಿತರಾದಂಥ ನಟರಾಜ್ ಅವರು ಆ ವಾಸವಿ ಜಯಂತಿ ಕುರಿತು ಮಾತಾಡ್ತಾರೆ, ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಜೈ ವಾಸವಿ, ಜೈ ಜೈ ವಾಸವಿ. ಆರ್ಯವೈಶ್ಯ ಮಂಡಳಿ ಕುಣಿಗಳಿಂದ ಈ ದಿವಸ ವಾಸವಿ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೆಳಿಗ್ಗೆನೇ ದೇವಸ್ಥಾನದಲ್ಲಿ ಅಭಿಷೇಕ, ಮಂಗಳಾರತಿ, ತೀರ್ಥ ಪ್ರಸಾದ, ಹೋಮ ಎಲ್ಲ ತುಂಬ ಚೆನ್ನಾಗಿ ನಡೀತು. ಅನ್ನ ಸಂತರ್ಪಣೆ ಇತ್ತು. ಆಮೇಲೆ ಅಲ್ಲಿ ಪ್ರೊಸೆಷನ್ ಎಲ್ಲ ಆಯಿತು. ಇವಾಗ ಅದೇ ಥರ ದೇವರಿಗೆಲ್ಲ ಪ್ರಸ ಜನಕ್ಕೆಲ್ಲ ಪ್ರಸಾದ ಹಂಚಿದ್ದಾಯಿತು. ಶ್ರೀ ಮಾತಾ ವಾಸವಿ ಜಗನ್ಮಾತೆ ಆದಿಪರಾಶಕ್ತಿ ಸ್ವರೂಪಿಣಿ. ಇದು ನಮ್ಮ ಆರ್ಯವೈಶ್ಯ ಕುಲ ಬಾಂಧವರಿಗೆ ತುಂಬ ದೊಡ್ಡ ಹಬ್ಬ. ಇದನ್ನು ಪ್ರಪಂಚದಾದ್ಯಂತ ಆಚರಿಸ್ತೀವಿ. ಆ ತಾಯಿ ಎಲ್ಲರಿಗೂ, ಎಲ್ಲ ಜನಗಳಿಗೂ ಸಕಲ ಸನ್ಮಂಗವನ್ನು ಉಂಟು ಮಾಡಲಿ ಅಂತ ಅಂದ್ಬಿಟ್ಟು ಆ ದೇವ್ರ ಪರವಾಗಿ ಎಲ್ಲ ಜನಕ್ಕೂ ಒಳ್ಳೆಯದಾಗಲಿ ಅಂತ ನಾವು ಪ್ರಾರ್ಥಿಸ್ತೀವಿ. ಜೈ ವಾಸವಿ, ಜೈ ಜೈ ವಾಸವಿ.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ವಾಸವಿ ಜಯಂತಿ ಪ್ರಯುಕ್ತ ಕುಣಿಗಲ್ನಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ. ಪ್ರತಿಯೊಬ್ಬರು ಕೂಡ ಆರ್ಯವೈಶ್ಯ ಮಂಡಳಿಯವರು ತಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ತಮ್ಮ ಅಂಗಡಿ ವ್ಯಾಪಾರಗಳನ್ನ ಬಂದ್ ಮಾಡಿ ವಾಸವಿ ಜಯಂತಿ ಮಾಡಿದ್ದಾರೆ. ದಯವಿಟ್ಟು ನಮ್ಮದು ಒಂದು ಸಹಕಾರ ಇರಲಿ ಅವರಿಗೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡೋದ್ರ ಜೊತೆಗೆ ಜೈ ವಾಸವಿ ಅಂತ ಹೇಳಿ ಕಾಮೆಂಟ್ ಮಾಡಿ. ನಿಮಗೆಲ್ಲ ಶುಭವಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಜೈ ವಾಸವಿ, ಜೈ ಜೈ ವಾಸವಿ.